ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ ಸಾಲೆ ಅಂಟರ್ನೆರ್ಲು ವೀರ ಕರೆಟ್. ಮಾಣಿ ಹರೀಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ವಿಕ್ರಮ ಕರೆಟ್. ನಾವರದ ಮಲ್ಲ ವಿಭಾಗದ ಭಾಗವಹಿಸಾದನ ಮುಪ್ಪತ್ತ ಒಂಜಿ ಜೊತೆ ಎರಡೆ ಸೆಮಿಫೈನಲ್ ಪ್ರವೇಶ ಪಡೆದು ಫೈನಲ್ ಪ್ರವೇಶ ಮಲ್ಪನ ಸ್ಪರ್ಧೆ ಕರೆಕ್ಟ್ ತಯಾರ ಒಂದಲೇರು ವೀರ ಕರೆಟೆ ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ ಸಾಲೆ ಅಂಟರ್ನ ನಾವರದ ಮಲೆರ್ಲು ವಿಕ್ರಮ ಕರೆಟೆ ಮಾಣಿ ಹರೀಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲೂ. ಪಟ್ಟೆ ಗುರುಚರಣ್ರೆ ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ ಸಾಲೆ ಅಂಟರ್ನ ನಾವರದ ಮಲ್ಲ ವಿಭಾಗದಲ್ಲಿ ಗಿಡಬರೆ. ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ರೆ ಮಾಣಿ ಹರೀಶ್ ಶೆಟ್ಟರ್ನ ಒಂದನೇ ನಂಬರ್ದ ನಾಯರ್ದ ಮಲ್ಲ ವಿಭಾಗದಲ್ಲಿ ಗಿಡಬರೆ. ಬಲೆ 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 ಅಣ್ಣ ನನ್ನ ದುಮ್ಮ ಬೇರೆ ಅಜ್ಜಿ ಬಿಡ್ರಣೆ ಎರಡು ಬಾಲಗಳ ಬಿಡ್ರಣೆ ದುಮ್ಮ ಬೇರೆ ಮಲ್ತೊಂದೆ ಬಣತ್ತು ಕರೆಕ್ ಬತ್ತ ಬಾರಿ ಪಡ್ತಾಡು.
ಅಲ್ಲೇ ವೀರಕ್ಕರೆ ಕೃಷ್ಣಾಪುರ ನಡುಮನೆ ಕಮಲಾ ಪರಮೇಶ್ವರ್ ಸಾಲಿ ಅಂದ್ರೆಗೆ ವಿಕ್ರಮಕರೆ ಮಾಣಿ ಹರೀಶ್ ಶೆಟ್ಟರ ಒಂದನೇ ನಂಬರ್ ದರ್ಲಿಗೆ ನಾವೆರ್ದ ಮಲ್ಲರ್ಲಿನ ಸೆಮಿಫೈನಲ್ ಸಾಲ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಹನ್ನೊಂದು ಅರವತ್ತು ಹನ್ನೊಂದು ತೊಂಬತ್ತ ಏಳು. ವಿಕ್ರಮ ಕರೆತ ಮಾಣಿ ಹರೀಶ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲು. ಇತಿಹಾಸ ಪ್ರಸಿದ್ಧವಾಯಿನ ಒಕ್ಕಾಡಿಗೋಳಿ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದಿರೆ. ಫೈನಲ್ ಪ್ರವೇಶ ಮಲ್ದನ ಮಾಣಿ ಹರೀಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್. ಈತ ವೇಗುಡು ಬಲ್ತದ ಈತ ಪೊರ್ಲುದ ಓಟ ಕೊರ್ನಲ ಒಂಜಿ ಚಪ್ಪಾಳೆ ತಟ್ಟದ ಒಂಜಿ ಫೈನಲ್ ಪ್ರವೇಶ ಮಲ್ದನಾಗ್ಲೆ ಒಂಜಿ ಅಭಿನಂದನೆ ಕೊರ್ರ ದಾಯಂದ ದಾಕ್ಷಿಣ ನಮಕ್.
ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಬಂಡರನ ಒಂದನೇ ನಂಬರ್ದಲ್ಲಿ ವೀರ ಕರೆಟ್. ಮಾಣಿ ಹರೀಶ್ ಶೆಟ್ಟರ್ನ ರಡ ನಂಬರ್ದಲ್ಲಿ ವಿಕ್ರಮ ಕರೆಟ್. ಮಿಜಾರಶ್ವತಪುರ ಶ್ರೀನಿವಾಸ ಗೌಡರು ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಬಂಡರನ ಒಂದನೇ ನಂಬರ್ದ ನಾಯರ್ದ ಮಲೆ ರಂಗಿಡವರು. ಸೂರಾಲು ಪ್ರದೀಪ್ ನಾಯ್ಕರ ಮಾಣಿ ಹರೀಶ್ ಶೆಟ್ಟರ್ನ ರಡ ನಂಬರ್ದ ನಾಯರ್ದ ಮಲ ವಿಭಾಗದಲ್ಲಿ ಗಿಡವರು. ಅಣ್ಣ ಬಲದಲ್ಲಿ ಸಾಲದಾಗಲು ಮೇಯರ ಮಂಜಮನೆ ಆನಂದ ಶೆಟ್ಟರ್ ನೆಲೋಳ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತ ಕೌಶಿಕ್ ದಿನಕರ ಬಿ ಶೆಟ್ಟರ್ನ ರಡ ನಂಬರ್ದೆಲು. ಅಣ್ಣ ಈ ಸಾಲದ ಬ್ರೇಕ್ ನಿಗಲೆಗೆ ಸಾಲ್ ತಡಮಲ್ಪರ ಜನ ಕೂಡಲೇ ನಿಗಲ್ ಬಲೆ ಕರೆಕ್ ಬಲೆ ಐತ ಬೆರಿಕ್ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನ ಒಂಜನೇ ನಂಬರ್ದೆಲ್ಲಗಳ ಉಡುಪಿ ಕೊರಂಗ್ರಪಾಡಿ ಪಡಮನೆ ವೀರ್ ಕರುಣಾ ಪ್ರಭಾಕರ ಹೆಗ್ಡೆರಗಳ ಬಲ್ಲದಲ್ಲಿ ಸಾಲದ ಕುಲನ ತಯಾರಾದ ಬಲೆ. ಬಲೆ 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 ಅಣ್ಣ ನನ್ನ ದುಮ್ಮ ಬೇರೆ ಅಜ್ಜಿ ಬಿಡ್ರಣೆ ಎರಡು ಬಾಲಗಳ ಬಿಡ್ರಣೆ ದುಮ್ಮ ಬೇರೆ ಮಲ್ತೊಂದು ನಿಪಣತ್ತು ಕರೆಕ್ ಬತ್ತ ಬಾರಿ ಪಡ್ತಾಡು.
ಹಲೋ ಸೆನ್ಸಾರ್ದು ಎದುರು ಬರೋದಿಲ್ಲ ಒಂಜಿ ಎರಡು ಮೂರು ಸರ್ತಿ ಪಂಡ ಬತ್ತೇರತ ಎದುರು ಒಂಜಿ ಬರೋಣ ಬಡ್ಚಿ
ಹಲೋ ಅಂದಂದು ಇತ್ತ ಪಿರ ಬತ್ತೇರು ಹಾ. ಅಂದಂದು ಅಣ್ಣ ಮೂಲೆ ಅಂತಾರೆ ಮೂಲೆ ಅಂತಾರೆ ಬಲೆ ಎರಡು ಬಾಲಗಳ ಬಿಡ್ರಣೆ ಬಲೆ.
ವೀರಕ್ಕರೆ ಬೆಳ್ಳಿಪಾಡಿ ಕೈಪ ಕೇಶವ ಮಂಕು ಭಂಡಾರನ ಒಂಜಿನ ನಂಬರ್ ದಿರ್ಲೆ ವಿಕ್ರಮಕರೆ ಮಾಣಿ ಹರೀಶ್ ಶೆಟ್ಟರ್ ಅಡ್ಡನೇ ನಂಬರ್ ದಿರ್ಲೆ ನಾವಿರದ ಮಲ್ಲರಿನ ಸೆಮಿಫೈನಲ್ the ಸಾಲ್.
ಹಾ.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜಿನ ನಂಬರ್ ದಿರ್ಲೆ ವೀರಕರೆ ಮಾಣಿ ಹರೀಶ್ ಶೆಟ್ಟರ್ ಅಡ್ಡ ನಂಬರ್ ದಿರ್ಲು ವಿಕ್ರಮಕ್ಕರೆ. ವೀರಕರತ್ತ ವೀರಕರತ್ತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕ ಭಂಡಾರನ ಒಂಜನ ನಂಬರ್ ದಿರ್ಲು ಒಕ್ಕಾಡಿಗೋಳಿ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರ್ಣಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದೆರೆ. ಹನ್ನೊಂದು ಎಪ್ಪತ್ತೆರಡು ಹನ್ನೊಂದು ಎಂಬತ್ತ ಏಳು ಫೈನಲ್ ಪ್ರವೇಶ ಮಲ್ದನ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜಿನ ನಂಬರ್ ದಿರ್ಲ ಗಿಡ ಏನಾರೆ ವಿಜಾರಶತ್ಪುರ ಶ್ರೀನಿವಾಸ್ ಗೌಡೇರು. ಎಕಡೆ ಪನ್ಯನಿಗಿಲ್ಲ ಮದತ್ತನ್ ದಾಲಾ ಖರ್ಚಿದ್ದಂದ ಗೆಂದಿನ ಕೊಂಚ ಅಭಿನಂದನೆ ಸಲ್ಲಿಸಬನಂಚಿನ ಸುಲಭ ಸಾಧನ ಅಂದ್ರೆ ನಾವು ಚಪ್ಪಾಳೆ.
ನಾವೆರದ ಮಲ್ಲರ್ಲಿನ ಫೈನಲ್ the ಕರೆದೆಪ್ಪರ ಮಾಣಿ ಹರೀಶ್ ಶೆಟ್ರನ ಭುಜ ನಂಬರ್ದಲ್ಲಿನ ಬರವಾದೆ ಮಾಣಿ ಹರೀಶ್ ಶೆಟ್ರು. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂಜಿನ ನಂಬರ್ದಲ್ಲಿನ ಪರವಾದೆ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರ್.
ಅಣ್ಣ ಮಿಯಾರ್ ಮಂಜ ಮಾಡಿ ತಗಲು ಬರ್ತಾರ, ಮಿಯಾರ್ ಮಂಜ ಮಾಡಿ ತಗಲು ಬೆಳುವಾಯಿ ತಗಲು ಬರ್ತಾರೆ, ಮಿಯಾರ್ ಮಂಜ ಮಾಡಿ ತಗಲು ಬಲೆ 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 ಕರೆಕ ಬಲೆ.
ಬರ್ತಾರ. ಮೀಯಾರು ಮಂಜಮನೆ ಆನಂದ್ ಶೆಟ್ರು ಬರಡು. ಬೆಳುವಾಯಿ ಪೆರುಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ರನರ್ಲು ಕರೆಟುಲ್ಲೇರ್.
ಹಲೋ ಬೆಳುವಾಯಿ ರಡ್ಡೆ ಇರ್ಲುಳ್ಳ ಒಟ್ಟುಗು ಬೈದ ವಿಜಯನ ಉಡುಪಿ ಕರಂಗ್ ಕೊರಂಗ್ರ ಪಾಡಿದಕಲ್ಲ ಬೆರಿತ ಸಾಲಕ್ಕೆ ತಯಾರಾದ ಬರಡು.
ಓ ಬರ ಬೆರಿತ ಸಾಲಾಗಲೇಗೆ ಉಡುಪಿ ಕೊರಂಕರ ಪಾಡಿ ಪಡುವನೆ ವೀರ್ ಕರ್ಣ ಪ್ರಭಾಕರ್ ಹೆಗ್ಡೇರು ಇದು ಬೆರಿತ ಸಾಲಕ್ಕೆ ನೀವು ಬರಡು.
ಅಣ್ಣ ಮಿಯಾರ್ ಮಂಜ ಮಾಡಿ ತಗಲು ಕರೆಕ ಬಲೆ ದಾಯ ತಡ ಮಲ್ಪೋರೆ.
ವೀರ ಕರೆಕ್ಟ್ ಮೂಡುಬಿದ್ರೆ ಕರಿಂಜವಿನ ವಿಶ್ವನಾಥ್ ಶೆಟ್ಟನ ಒಂಜಿ ನಂಬರ್ ದಿರ್ಲು. ವಿಕ್ರಮಗರೆ ಭಟ್ಕಳ ಎಚ್ ನಿವಾಸ ಪಿನ್ನುಪಾಲ್ನ ಎರಡನೇ ನಂಬರ್ ದಿರ್ಲಿಗೆ. ಮೂಡುಬಿದ್ರೆ ಕರಿಂಜವಿನ ವಿಶ್ವನಾಥ್ ಶೆಟ್ರು ಯಾಕಂದ್ರೆ ನೆನಪು ಮಲ್ತ್ಲಕನೆ ಈ ಕೂಟೋಡು ಅರ್ನ ಕಡೇತ ಕಂಬಳ
ಅನ್ನನ್ ಅನ್
ಅರ್ನ ಬಹಳ ಆತ್ಮೀಯರಾದಿತ್ತದು ಒಟ್ಟುಡು ಎರ್ಲೇನು ಗಿಡ್ತದನಾಗಲಿ
ಸಮಯ ಪಾಲನೆಗೆ ಆದ್ಯತೆ ಕೊರ್ಪುನಾರ್ ಮೂಡುಬಿದ್ರೆ ಕರೀತಾರೆ
ಅನ್ನಂದು ಒಂಜಿ ಚೂರು ಲೆಪ್ಪುನಂಚಿನ ಸಮಸ್ಯೆ ಬಜ್ಜೆ ಅಂಚಿನ ಅರ್ನ ಆತ್ಮೀಯರು ಪದವು ಕಾನಡ್ಕ ಪದವು ಕಾನಡ್ಕದಾಗಲ ಆತ ಇಟ್ಟುತ್ತಕ ಇನಿ ಕರಿನೇ ವರ್ಷಡ್ಲ ಆತೆ ಒಕ್ಕಾಡಿಗೋಳಿದ ಕಂಬ್ಳಡಿ ಮೂಡುಬಿದ್ರೆ ಕರಿಂಜವಿನ ವಿಶ್ವನಾಥ್ ಶೆಟ್ಟನ ಒಂಜನ ನಂಬರ್ದ ಇರ್ಲಿ ನೀತನ ಮೂಡುಬಿದ್ರೆ ಕರಿಂಜದ ಪುದಾರ್ಡೆ ಕರಿಂಜದ ಇರ್ಲೇನು ಗಿಡ್ಪದೇರು.
ವಿಶ್ವನಾಥ ಶೆಟ್ಟಿ.
ಒಂದು ನಮ್ಮ ನಿಜವಾದ ಉಪಕಾರ ಸ್ಮರಣೆ ನೆನೆತೊನ್ನಂಚಿನ ಒಂಜಿ ಕಂಬಳಡು ಆ ಇರ್ಲೇನೆ ಅಗಲ್ನ ಪುದಾರ್ಡು ಗಿಡ್ಪುನಂಚಿನ ವಿಶ್ವನಾಥ್ ಶೆಟ್ಟರ್ನ ಒಂಜಿ ಸ್ಮರಿಸೋನಂಚಿನ ಒಂದೊಂದು ಸಂದರ್ಭ.
ದಮಣ
ಅತಿ ಕಡಿಮೆ ಅವಧಿಡು ಅತಿ ಹೆಚ್ಚು ಬಹುಮಾನವನ್ನು ಪಡೆದರಂಚಿನ ಒಂದು ವ್ಯಕ್ತಿ ಮೂಡುಬಿದಿರೆ ಕರಿಂಜೆ ವಿನು ವಿಶ್ವನಾಥ್ ಶೆಟ್ರು. ಭಟ್ಕಳ ಹೆಚ್ಚ ನಿವಾಸ ಪ್ರೆನ್ನುಪಾಲನ ಎರಡನೇ ನಂಬರ್ದಿರಲು ವಿಕ್ರಮ ಕರೆಕ್ಟ್.
ವಾಲಂಟಿಯರ್ಸ್ ಮೂಲು ಬರಡು ಎರ್ಲೆನ್ ಬೊಕ್ಕೋಡು ಎರ್ಲೆನೆ ಮೂಲು ಬೋಡು ಆ ಹುಡಿಯರ ಹಾ ವೀರಕರೆ ಮೂಡುಬಿದ್ರೆ ಕರಿಂಜ ವಿಕ್ರಮಕರೆ ವಿಕ್ರಮಕರ.
ಅರವತ್ತು, ವಿಕ್ರಮ ಕರೆಕ್ಟ ಹನ್ನೊಂದು ಅರವತ್ತು. ಭಟ್ಕಳ ಎಚ್ಚ ನಿವಾಸ.
ನಾರ್ಯಗುತ್ತು ಕುವೆತ್ತ ಬೈಲ್ ಸಂತೋಷ್ ರೈ ಬೋಳಿಯರ್ನ ವಿಕ್ರಮ ಕರೆಟುಲ್ಲ ವೀರ ಕರೆಟ್ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನ ಎರಡನೇ ನಂಬರ್ ದೂರ್ಲ. ಈ ವರ್ಷದ ಮೂಜಿ ಕಂಬಳ ಕುಟ್ಟೋಡು ಒಂಜನೇ ಬಹುಮಾನ ಪಡೆದಾಗಲು ನಾರ್ಯಗುತ್ತು ಕುವೆತ್ತ ಬೈಲ್ದಾಗಲು.
ಮಾತಾ
ಒಂಜಿ ಕಂಬಳೋಡು ರಡ್ಡನೇ ಬಹುಮಾನ ಪಡೆದು ಸಾಧನೆ ಮಲ್ತನಗಲು ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನೇರ್ಲು ವೀರ ಕರೆಟುಲ್ಲ. ಅಡ್ಡಪಲಾಯ್ದ ವಿಭಾಗದ ಮಲ್ಲ ಪುದರ್
ನಾರ್ಯ
ನಾರ್ಯಗುತ್ತದಗಲು ವಿಕ್ರಮಡು ವೀರ ಕರೆಟ್ ಇರುವೈಲ್ ದೊಡ್ಡ ಗುತ್ತು.
ನಾರ್ಯ ಗುತ್ತದಾಗಲೆಲ್ಲ ಒಂಜಿ ಕಂಬಳ ಆಪುಂಡಿತ್ತು ಒಂಜಿ ಹಂತೋಡು ಬೋಳಿಯಾಟ ಅಂತ ಅಂದ ಪೂರ
ಮತ್ತೆ ಅಂದ ஒரு ಸಮಾಜ ಸೇವಕಿಯಾದ ರಾಜಕೀಯ ಮುಖಂಡರಾದ ಕಂಬಳದ ಮಲ್ಲ ಅಭಿಮಾನಿಯಾದ ಕಂಬಳದ ಎರ್ಲೆ ಯಜಮಾನರಾತ್ನಾರು ನಾರ್ಯಗುತ್ತು ಕುವೆತ್ತ ಬೈಲ್ ಸಂತೋಷ್ ರೈಕಲ್.
ಅಂದ
ಇರುವೈಲ್ ದೊಡ್ಡ ಗುತ್ತದಾಗಲು ಹೈಕೋರ್ಟ್ದ ವಕೀಲರು ಆ ಇಲ್ಲದ ಮನೆತನದಾರರು.
ಹಾ
ಕಂಬಳ ಕಷ್ಟ ಕಾಲೊಡಿಪ್ಪುನಾಗ ನಮಕ್ ಕಾನೂನು ಸಲಹೆ ನೆರವು ಕೊಡ್తున్నారు.
ಅಂದ
ನಾವಿರ್ದ ಈ ಭಾಗಲ ಇರ್ಲಿ ಗಿಡತನಕಲು. ಇನಿ ಸೆಮಿಫೈನಲ್ದ ಅಡ್ಡಪಲಾಯ್ದ ವಿಭಾಗದ ಸ್ಪರ್ಧೆಡ್ ಫೈನಲ್ ಪ್ರವೇಶ ಮಲ್ಪರೆ ಸ್ಪರ್ಧೆಡುಲ್ಲಿರು ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ ರಡ್ಡ ನಂಬರ್ದಲ್ಲಿ ವೀರ ಕರೆಟುಲ್ಲ ವಿಕ್ರಮ ಕರೆಟ್ ನಾರ್ಯಗುತ್ತು ಕುವೆತ್ತ ಬೈಲ್ ಸಂತೋಷ್ ರೈ ಬೋಳ್ಯಾರ್ನೇರ್ಲುಲ್ಲ.
ತೆಕ್ಕಟ್ಟ ಸುಧೀರ್ ದೇವಾಡಿಗರಿ ಇರುವೈಲ್ ದುಡ್ಡು ಗೊತ್ತದಿರ್ಲೇನ ಬೈಂದೂರು ಮಹೇಶ್ ಪೂಜಾರು ನಾರೇ ಗೊತ್ತದಿರ್ಲೇನು ಗೆಬ್ಬೇರು ಉಡುಪೆರತ್ತೆ ಉಡುಪೆರ
ಅಂದ ಉಡುಪನಂಜಿ ಅಂತಗ ಬರೋದಿಲ್ಲ.
ಛೇ ಎಕ್ಕಡೆ ಬಿಡ್ತಲೆ
ಅಡೆ ಗುಂತಲೆ ತುಂಬಾ ರೊಟ್ಟಿ ಬಾರಿ ತುಂಬಾ ರೊಟ್ಟಿ ಲೆತ್ತನ್ನ ಮಾತ್ರ ಬರೋಡು ಲೆತ್ತನ್ನ ಮಾತ್ರ ಬರೋಡು. ಬಾರಿಯಾತ ಅಭಿಮಾನಿ ಪಡೆಯಿನ ಒಂಜಿರು ತಾಟೆ ಇನ್ನು ವೀರ ಕರೆಕ್ಟ್
ಮೂಲ
ಮಾತದೇರು
ಸತೀಶ್ ಚಂದ್ರ ಸಾಲಿ ಅಂದ್ರೆ ಮೂಲೆ ಉಲ್ಲಿರ್ರಿ ಅನ್ನ ಅನ್ನ ಅನ್ನ
ಆತ ಅನ್ನ ಇಲ್ಲಗ ಬಾರಿ ಆತ್ ಪುದಾರ್ ಕಣತ್ ಕೊರ್ನ್ಯ
ತಾಟನ ಪುದಾರ್ಡ ಶಂಬೂರ್ಡು ಒಂಜಿ ಹೋಟೆಲ್ ಉಂಡಿ ಅನ್ನ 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 ಏತೇತ್ ಮಲ್ಲ ಅಭಿಮಾನಿಲು ಇರ್ತುಲು ಕೊಡ್ತಾರೆ.
ಅನ್ನ
ವೀರ ಕರಟೆ ಇರುವ ದೊಡ್ಡ ಗೊತ್ತದಾಗಲಿ ವಿಕ್ರಮ ಕರಟೆ ನಾರೇ ಗೊತ್ತದಾಗಲಿ ತುಳೆ ಬಾಚೆ ಕಟ್ಟಿನಾಗಲಿ ಮೂಲೆ ಅಂಗ್ಲೆ ಎರು ತೋಚುಂಡ. ವಿಕ್ರಮ ಕರತ್ತ ವಿಕ್ರಮ ಕರತ್ತ ವಿಕ್ರಮ ಕರತ್ತ ನಾರ್ಯಗುತ್ತು ಹನ್ನೆರಡು ಐವತ್ತ ಏಳು ನಾರ್ಯಗುತ್ತು ಕುವತ್ತ ಬೈಲು ಸಂತೋಷ್ ಸೈಕಲ್ನ ಸಂತೋಷ ಬೋಳಿಯಾರ್ನ ಭಾಗವಹಿಸತನ ಒಂಬತ್ತ ಇರ್ಲಿಡೆ ಒಕ್ಕಾಡಿಗೊಳದ ವೀರ ವಿಕ್ರಮ ಜೋಡು ಕರೆ ಕಂಬ್ಲಡು ಅಡ್ಡಪಲಾಯದ ವಿಭಾಗಡು ಸುರೂತ ಫೈನಲ್ ಪ್ರವೇಶ ಮಲ್ತರಿ ನಾರೆಗುತ್ತು ಕುವತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ದ ಇರ್ಲು. ಹೊರ ಚಪ್ಪಾಳೆ ತಟ್ಟು ನಂಚಿನ ಒಂದು ಕ್ರಮ ಇಜ್ಜ
ಕ್ರಮ ಪಂಡ ನಮ್ಮ ಪನೋಡತ್ತೆ ಒಂದು ನೆನಪು ಮಲ್ಪಡು ಒಂದೊಂದು ಮಲ್ಲ ಸಂಗತಿ ಆತ.
ಫೈನಲ್ ಪ್ರವೇಶ ಮಲ್ತನ ನಾರ್ಯಗುತ್ತು ಕುವತ್ತ ಬೈಲು ಸಂತೋಷ್ ರೈಕಲ್ನ ಇರ್ಲನೆ ಫಲ ಹಿಡ್ಕಿಡ್ತನಾರು ಬೈಂದೂರು ಮಹೇಶ್ ಪೂಜಾರು. ಹಾಕ್ಲೆ ಬರಲಿ ಬರಲಿ.
ಬೋಳಾರ ತ್ರಿಶಾಲ್ ಕೆ ಪೂಜಾರನೆಲ್ಲ ವಿಕ್ರಮ ಕರೆಟ್. ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ವೀರ ಕರೆಟ್. ಅಡಪಲದ ವಿಭಾಗದ ಸೆಮಿಫೈನಲ್ ಪ್ರವೇಶ ಪಡೆದು ನನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ಪನ ಸ್ಪರ್ಧೆ ಕರೆಕ್ಟ್ ತಯಾರ ಒಂದು ವಿಕ್ರಮಕರ ಬೋಳಾರ ತ್ರಿಶಾಲ್ ಕೆ ಪೂಜಾರ ನಡಪಲದೆರ್ಲಿಗೆ ವೀರಕರೆ ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ. ಮಂದಾರ್ತಿ ಭರತ್ ನಾಯ್ಕರೆ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಅಡಪಲದೆರ್ಲೆ ಪಲಾಯಡ್ ಮುಟ್ವರೆ. ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರೆ ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ನ ಒಂದನೇ ನಂಬರ್ದ ಅಡಪಲದೆರ್ಲೆ ಪಲಾಯಡ್ ಮುಟ್ವೇರು. ವೀರಕರೆ ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ವಿಕ್ರಮಕರೆ ಬೋಳಾರ ತ್ರಿಶಾಲ್ ಕೆ ಪೂಜಾರ ನಡಪಲ ಇದೆಲ್ಲ.
ಅಣ್ಣ ನಾವರದ ಮಲ ವಿಭಾಗದ ಸಾಲದಕಲು ಕೃಷ್ಣಾಪುರ ನಡುಮನೆ ಕರಂ ಕಮಲ ಪರಮೇಶ್ವರ ಸಾಲೆ ಅಂಟ್ರನೆರುಳ ಮಾಣಿ ಹರೀಶ್ ಶೆಟ್ಟರ್ನ ಒಂದನೇ ನಂಬರ್ದೆಲ್ಲು. ಅಣ್ಣ ಈ ಸಾಲದ ಬರೀಕ್ ನಿಗ್ಲಿಕ್ಕೆ ಸಾಲ್ ತಡ ಮಲಪರ ಜನ ಕೂಡ್ಲೆ ಸಾಲಕ್ಕೆ ತಯಾರದ ಬಲಡಿಕಲ್. ಅಣ್ಣ ಬಲೆ ಗಂತ ಬಲೆ ಗಂತ ಬಲೆ. ಅಣ್ಣ ಕುಂತದ್ರೆ ಅಡೆಗೆ ಕಂತ ಉಂತಲೆ ಕುಂತಲೆ ತುಕ ಉಂತಲೆ ಅಡೆಗೆ ಉಂತಲೆ. ಉಂತಲೆ ಅಡೆಗೆ ಉಂತಲೆ ಅಡೆಗೆ ಉಂತಲೆ.
ಕೂಡ್ತಾರೆ. ಇರುವಲ್ಲಿ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನ ಒಂಜನೇ ನಂಬರ್ದಲ್ಲಿ ವೀರ ಕರೆಕ್ಟ್. ಬೋಳಾರ ತ್ರಿಶಾಲ್ ಕೆ ಪೂಜಾರನೆರ್ಲು ವಿಕ್ರಮ ಕರೆಕ್ಟ್. ಅಡ್ಡಬಲ ವಿಭಾಗದ ಕುಡಂಜಿ ಸೆಮಿ ಫೈನಲ್ the ಸ್ಪರ್ಧೆ. ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ್ತ ಇರುವಲ್ಲಿ ದೊಡ್ಡ ಗುತ್ತು ಜಗದೀಶ್ ಜಗದೀಶ್ ಎಂ ಶೆಟ್ಟರ್ನ ಒಂದನೇ ನಂಬರ್ದರ್ಲು. ಹೊಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಂಬಳ ಕುಟ್ಟದ ಭಾಗವಹಿಸೈನ ಅಡ್ಡಬಲ ವಿಭಾಗದ ಎಡಮ ಜತೆರೆಡೆ ಕುಡಂಜಿ ಸೆಮಿ ಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಇರುವೇಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನ ಒಂದನೇ ನಂಬರ್ದರ್ಲು. ಫೈನಲ್ ಪ್ರವೇಶ ಮಲ್ದನ ಇರುವೇಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಡೆನಾರೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರ್. ಹನ್ನೆರಡು ಪಾಯಿಂಟ್ ಇಪ್ಪತ್ತಾರು, ಹನ್ನೆರಡು ಪಾಯಿಂಟ್ ನಲವತ್ತ ನಾಲ್ಕು ವಿಕ್ರಮ ಕರಿತ. ಅಡ್ಡಬಲ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ನಾರೆಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಲಿಯಾರಂಚನೆ ಇರ್ವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ರೆ ಫೈನಲ್ the ಕಡೆದ ಪರಬರೋಡನ.